ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಅದ ರೀ. ಏನಂತಂದ್ರೆ ನಿಮ್ಗೆ ನಿನ್ನೆನೇ ಹೇಳಿದ್ದೆ, ದೀಪಾವಳಿಗೆ ಏನು ಮಾಡೋಣ ಏನು ಮಾಡೋಣ ಅಂತ ವಿಚಾರ ಮಾಡ್ಲಿಕತ್ತೀನಿ. ಅದರೊಳಗೆ ಒಂಚೂರಾದರೂ ಹೆಲ್ದಿ ವೇ ಇರಬೇಕು ಅಂಥೇಳಿ ಹಂಗಾಗಿ ಇವತ್ತು ಬೇಸನ್ ಲಾಡು ಮಾಡೇನ್ರಿ. ಖರೆ ಟೇಸ್ಟ್ ಮಾತ್ರ ಸೂಪರಾಗಿ ಆಗಿರ್ತಾವ. ಈಗೊಮ್ಮೆ ನಾನು ಯಾವಾಗ ಶ್ರಾವಣ ಮಾಸದೊಳಗೆ ನೋಡ್ರಿ, ಅವಾಗ ಎಲ್ಲ ಲಕ್ಷ್ಮೀ ದೇವಿಗೆ ಎಲ್ಲ ನೈವೇದ್ಯ ಮಾಡಬೇಕಾದ್ರೆ ಉಂಡೆ ಮಾಡಿದ್ದೆ ಅದನ್ನು. ಅಂದ್ರೆ ಸ್ಪೆಷಲಿ ಇದನ್ನೇ ಅಂತ ತೋರಿಸಿದ್ದಿಲ್ಲ, ಅವಾಗ ಎಲ್ರಿಗೂ ಇಷ್ಟ ಆಗಿದ್ದು. ಅದಕ್ಕೆ ಇವತ್ತು ಕೂಡ ನಾನು ಮಾಡೀನಿ ನೋಡ್ರಿ, ನೀವು ಕೂಡ ಟ್ರೈ ಮಾಡಿರಿ. ಮತ್ತು ಈಗೇನದ ರಂಗೋಲಿ ಹಾಕೋತ ಒಂದು ಮುಂಜಾನೆ ಮಾತನ್ನು ಹೇಳೋಣ್ರಿ. ಇಲ್ಲಿ ಯಾರಿಗೂ ನೂರು ವರ್ಷ ಬದುಕುವ ಭರವಸೆ ಇಲ್ಲ. ಅವರವರ ಲೆಕ್ಕಾಚಾರ ಅವರವರದ್ದು. ನಮ್ಮ ಜೀವನ ಸಹ ಹಾಗೆಯೇ. ಎಂಜಾಯ್ ಮಾಡಿದ್ರೂ ಕರಗುತ್ತದೆ, ಮಾಡದಿದ್ರೂ ಕರಗುತ್ತದೆ. ಫೈನಲ್ ಜಜ್ಮೆಂಟ್ is ಹೊತ್ತೊತ್ತಿಗೆ ಊಟ ಮಾಡಿ, ಹೊತ್ತಿಗೆ ಸರಿಯಾಗಿ ನಿದ್ದೆ ಮಾಡಿ, ಸರಿಯಾದ ಕೆಲಸ ಮಾಡಿ, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಬೇಡಿ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಹೌದಿಲ್ರಿ? ಇದೇ ಫೈನಲ್ ಜಜ್ಮೆಂಟ್ ಇರ್ತದೆ. ಸೋಲಿನ ಪಾಠ ಚಂದ, ಹಸಿವಿನ ಊಟ ಚಂದ. ಸೋಲಿನ ಪಾಠ ಚಂದ, ಹಸಿವಿನ ಊಟ ಚಂದ, ಪ್ರೀತಿಯ ಕೋಪ ಚಂದ. ಜೀವನದಲ್ಲಿ ಎಲ್ಲ ಸ್ವೀಕರಿಸುವ ಮನಸ್ಸಿದ್ದರೆ ನಮ್ಮ ಬದುಕೇ ಚಂದ ನೋಡ್ರಿ. ಬದುಕೇ ಚಂದ, ಆನಂದ. ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ಮುಖ್ಯ. ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನು ಕಳೆದು ಹೋಗದಂತೆ ಸಿಕ್ಕಿರುವುದನ್ನು ಕಳೆದು ಹೋಗದಂತೆ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಅದು ವ್ಯಕ್ತಿನೇ ಆಗಿರ್ಬೋದು ಅಥವಾ ವಸ್ತುವೇ ಆಗಿರ್ಬೋದು. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ. ಖರೀನೇ ರೀ. ಒಬ್ಬೊಬ್ಬರ ಮನಸ್ಸು ಹೆಂಗಿರ್ತದ ಅಂತಂದ್ರೆ ಅದರೊಳಗೆ ನಾನು ಕೂಡ ರೀ. ಅಂದ್ರೆ ಯಾರು ಏನೇ ಅಂದರೂ ಮೊದ್ಲು ಹೊಂದ್ಕೊಂಡು ಹೋಗ್ತೀವಿ ಹೋಗ್ತೀವಿ ಹೋಗ್ತೀವಿ. ಆಮೇಲೆ ಬಿಟ್ಬಿಟ್ವಿ ಅಂದ್ರೆ ನೋಡುವುದೇ ಇಲ್ಲ. ಹೀಗೆ ಭಾಳ ಜನರು ಇರ್ತಾರ ಅಂತ ಅನ್ಕೋತೀನಿ. ಯಾಕಂದ್ರೆ ನಮಗೆಲ್ಲಿ ರೆಸ್ಪೆಕ್ಟ್ ಇರ್ತದ, ಅಲ್ಲಿ ಎಲ್ಲರೂ ಹೋಗ್ಲಿಕ್ಕೆ ಇಷ್ಟಪಡ್ತಾರೆ. ಎಲ್ಲಿ ನಮಗೆ ರೆಸ್ಪೆಕ್ಟ್ ಅಂತ ಇರಂಗಿಲ್ಲ ಅಲ್ಲಿ ಹೆಜ್ಜೆನೂ ಇಡ್ಲಿಕ್ಕೆ ಇಷ್ಟಪಡಂಗಿಲ್ಲ. ಭಾಳ ಮಂದಿ ನೈಂಟಿ ಫೈವ್ ಪರ್ಸೆಂಟ್ ಮಂದಿ ಹಿಂಗನೇ ಇದ್ದಾರ ಅಂತ ಅನ್ಕೋತೀನಿ. ಖರೆ ಅದ ಇಲ್ರಿ? ನೋಡ್ರಿ, ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ ಎಲ್ಲರೂ ಇಷ್ಟಪಡ್ತೀರಿ. ಹಂಗೆ ನನಗೆ ನೀವು ಹೆಂಗೆ ಹೆಂಗೆ ಇಷ್ಟಪಡ್ತೀರಿ ಹಂಗೆ ಒಂಚೂರು ಹೊಸ ಹೊಸ ಐಡಿಯಾಸ್ ಬರ್ತಾವೆ ನೋಡ್ರಿ. ಮತ್ತು ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ನೋಡ್ರಿ ಒಂದು ಹೇಳ್ತೀನಿ. ಆ್ಯಕ್ಚುಲಿ ದಿನನಿತ್ಯ ಭಕ್ರಿನೇ ಮಾಡ್ಬೇಕನ್ನೋದು ನನ್ನ ತಲೆಯಾಗೂ ಅದ, ಮತ್ತು ನಮ್ಮ ಮನೆಯವರು ಮಕ್ಕಳು ಅವರು ಕೂಡ ಭಕ್ರಿನೇ ಇಷ್ಟಪಡ್ತಾರ್ರಿ. ಅದಕ್ಕೆ ಭಕ್ರಿನೇ ಮಾಡಬೇಕು ಅಂತಂದ್ರೆ ಅದು ಹಿಟ್ಟು ಚಾಳಿಸಿ ಕೊಡ್ರಿ ಅಂತ ನಮ್ಮ ಮನೆಯವ್ರಿಗೆ ಅಂದ್ರೆ ಅವರು ಅವರು ಅರ್ಜೆಂಟ್ ಒಳಗೆ ಇರ್ತಾರೆ ಯಾವಾಗ ನೋಡಿದ್ರು. ಜೋಳದ ಹಿಟ್ಟು ಬಿಟ್ಟು ಮತ್ತು ಗೋಧಿ ಹಿಟ್ಟು ಚಾಳಿಸಿ ಕೊಟ್ಬಿಟ್ಟಾರ್ರಿ. ನಾ ಆ್ಯಕ್ಚುಲಿ ಜೋಳದ ಹಿಟ್ಟಿಗೆ ಹೆಸರು ಎಲ್ಲ ಇಟ್ಕೊಂಡಿದ್ದೆ. ಒಂಚೂರು ಚಾಳಿಸಿ ಕೊಡ್ರಿ, ಪಲ್ಯ ಎಲ್ಲ ನಾ ಸ್ವಚ್ಛ ಮಾಡಿಕೊಂಡು ತೊಳೆದು ಇಟ್ಕೋಬೇಕು ಅಂತ ನಾ ಒಂದು ಕೆಲಸ ಹೇಳಿದ್ರೆ ನಮಗೆ ಎರಡು ಕೆಲಸ ಇವರೆಲ್ಲ ಹಚ್ಚಲಿಕ್ಕೆ ರೆಡಿ ಇರ್ತಾರೆ. ಅದಕ್ಕೆ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಂತಾರೆ ನೋಡ್ರಿ. ಹಂಗದ ಎಲ್ಲಿ ಹೋದರು ಹೌದಿಲ್ರಿ? ನೋಡ್ರಿ, ಸ್ವಲ್ಪ ಡಿಫ್ರೆಂಟ್ ಆದ ರಂಗೋಲಿ. ಈಗ ಹೆಂಗೂ ದೀಪಾವಳಿ ಬಂತು, ಮಾರ್ಕೆಟ್ ಒಳಗೆಲ್ಲ ಕಲರ್ಸ್ ಮತ್ತು ಬಂದಿರ್ತಾವ್ರಿ. ಮತ್ತೊಂದಿಷ್ಟು ಕಲರ್ಸ್ ಬೇಕಾಗ್ಯಾವ. ಆ್ಯಕ್ಚುಲಿ ನಾನು ಗ್ರೀನ್ ರೆಡ್ ಕಲರ್ ಎರಡೂ ಬೆಳೆದಾವ್ರಿ. ಬೆಳೆದಾವಂದ್ರೇನು ಖಾಲಿ ಆಗ್ಯಾವ, ಖಾಲಿ ಆಗ್ಯಾವ ಅನ್ಲಿಕ್ಕೆ ಬೆಳೆದಾವ ಅಂತೀವಿ. ನಾ ಈಗ ಆರೆಂಜ್ ಯಾವ ಇದ್ದದ್ದು ಒಂದು ಚೂರು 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 ಹಾಕಿರ್ತೀನಿ. ಈಗ ರೆಡ್ ಗ್ರೀನ್ ಇವೆರಡು ತೊಗೊಂಡು ಬರ್ಬೇಕ್ರಿ. ಅವೆರಡು ಇದ್ರೇ ಅಷ್ಟು ಚಂದ ನೋಡ್ರಿ. ಇವತ್ತು ಪಲ್ಯ ಆರೋಗ್ಯಕರವಾದ ಪಲ್ಯ ಅವರೆಕಾಯಿ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂತಂದ್ರಿ. ಇದ್ರೊಳಗೆ ಎರಡು ಟೈಪ್ ಬರ್ತಾವ್ರಿ, ಚಪ್ಪರದವ್ರಿ ಒಂದು, ಅವರೆಕಾಯಿ ಒಂದು, ಹಿಂಗೆ ಎರಡು ಅಂತಾರೆ. ಇದು ಅವರೆಕಾಯಿ ಉಪ್ಪಿಟ್ಟು ಚಲೋ ಆಗ್ತದೆ, ಅವರೆಕಾಯಿ ಪಲ್ಯನೂ ಟೇಸ್ಟ್ ಆಗ್ತದೆ. ಮತ್ತು ನಾನಂತೂ ಸಿಂಪಲ್ಲಾಗೆ ಮಾಡಿರ್ತೀನಿ. ಮಸಾಲೆ ಪುಡಿ ಜಾಸ್ತಿ ಬಳಸಂಗಿಲ್ಲ, ಆರೋಗ್ಯಕ್ಕೆ ಒಳ್ಳೇದಲ್ಲ. ಎಷ್ಟು ಹಿತಮಿತವಾಗಿ ಇರ್ತೀವಿ ಅಷ್ಟು ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ. ಹೀಗೆಲ್ಲ ಚೆಂದಾಗಿ ಸೋಸಿ ಇಟ್ಕೊಂಡು ಬಿಡ್ತೀನಿ ನೋಡ್ರಿ. ಇವತ್ತಿನ ಪೂಜಾ ದೀಪದ ಪೂಜಾ ಕಾರ್ತಿಕ. ನಿನ್ನೆ ಯಾರೋ ಒಂದು ಪ್ರಶ್ನೆಯನ್ನು ಕೇಳಿದ್ರಿ, ಸೋಮವಾರಕ್ಕೊಮ್ಮೆ ಮಾಡುವ ಶಿವ ಪಾರ್ವತಿಯರ ಪೂಜಾ ತೋರಿಸ್ರಿ ಅಂತ. ಏನಿಲ್ರಿ, ಅದು ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು ಇಪ್ಪತ್ತೆರಡು ಗೆಜ್ಜೆ ವಸ್ತ್ರ ಏರಿಸೋದು ಸೋಮವಾರಕ್ಕೊಮ್ಮೆ, ಮತ್ತು ಸಂಜೆಯವರೆಗೆ ಉಪವಾಸ ಮಾಡೋದು, ಸಾಯಂಕಾಲ ಊಟ ಮಾಡೋದು, ನೈವೇದ್ಯ ಒಂದು ಪಾಯಸ ಏನಾದರೂ ಮಾಡೋದು, ಎವ್ರಿ ಕಾರ್ತಿಕ್ ಮಾಸದ ಒಂದು ಹೊತ್ತು ಊಟ ಅಷ್ಟೇ ಇರ್ತದೆ. ಹೂವು ಏರಿಸಿ ಆರತಿ ಮಾಡೋದು ಇಷ್ಟಿರ್ತದೆ ನೋಡ್ರಿ. ಮತ್ತು ಈಗಂತೂ ಹನುಮನ್ ದೇವ್ರದ್ದು ಎಲ್ಲರೂ ಮಾಡ್ಲಿಕತ್ತೀರಿ. ನಾ ಕಾರ್ತಿಕ್ ಸೋಮವಾರ ಬಂದಾಗ ಶಿವ ಪಾರ್ವತಿಯರದ್ದು ಪೂಜಾನೂ ಮಾಡಿರ್ತೀನಿ. ಮತ್ತು ಇವತ್ತಂತೂ ಗುರುವಾರ ರಾಯರ ವೃಂದಾವನ, ರಾಯರ ಪೂಜೆ ಭಾಳ ಚಂದ್ರಿ, ಏನೋ ಆನಂದವನ್ನು ಕೊಡ್ತದೆ. ಮನೆ ಒಳಗೆ ಪೂಜೆ, ರಂಗೋಲಿ, ಇದು ಮುಂಜಾನೆ ಟೈಮ್ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಆನಂದವನ್ನು ಕೊಡ್ತದೆ. ಈ ಪೂಜೆಯನ್ನು ಮಾಡ್ಲಿಕ್ಕತ್ತಾಗಿಂದ ದಿನನಿತ್ಯ ಒಂದಿಲ್ಲ ಒಂದು ಕಮೆಂಟ್ ಒಳಗೆ ಅವರವರ ಅನುಭವ ಶೇರ್ ಮಾಡ್ಕೊಂಡಿರ್ತೀರಿ, ಕೇಳಲಿಕ್ಕೂ ಖುಷಿ ಆಗ್ತದೆ. ಇದು ಅಷ್ಟು ಏನಂತೀವಿ ಜಾಗೃತನೇ ಅದ, ಇದು ಅಷ್ಟು ಪವರ್ಫುಲ್ ಪೂಜಾನೇ ಅದ ರೀ. ಯಾರ್ಯಾರು ಮಾಡ್ಲಿಕತ್ತೀರಿ ಮಾಡ್ರಿ, ಮತ್ತು ಮಾಡ್ಬೇಕು ಅನ್ಸ್ ಅನಿಸ್ದವರು ಈ ಶನಿವಾರದಿಂದ ಮಂಗಳವಾರದಿಂದ ಹಿಡಿಬೋದು ನೋಡ್ರಿ. ಇವತ್ತಿನ ಅಡುಗೆಯನ್ನು ಸ್ಟಾರ್ಟ್ ಮಾಡೋಣ್ರಿ. ಮತ್ತು ಇವತ್ತು ಅವರೆಕಾಯಿ ಪಲ್ಯ, ಅದ್ರ ಜೊತೆ ಜೊತೆಗೆ ಇನ್ನೂ ಒಂದು ಚಟ್ನಿ ಮಾಡ್ಲಿಕತ್ತೀನಿ ರೀ, ಪುಂಡಿ ಪಲ್ಯ ಚಟ್ನಿ. ಲೈಟ್ ಹೋಗೋದು ಬರೋದು ಆಗ್ಲಿಕತ್ತದ, ನಿಮಗೆಲ್ಲ ಒಂಚೂರು ಬೆಳಕಿನ ಅಭಾವ ಆಗ್ಲಿಕತ್ತದ ಅನಿಸ್ತದ. ಯಾಕಂದ್ರೆ ಮೊಬೈಲ್ನೊಳಗೆ ಅಷ್ಟು ಬೆಳಕು, ಇದು ವಿಡಿಯೋ ಮಾಡಬೇಕಾದ್ರೆ ಬೆಳಕು ಭಾಳ ಬೇಕ್ರಿ. ನಮ್ಗೆ ಮನೆ ಒಳಗೆ ಅಷ್ಟು ಬೆಳಕಿಂದ ಒಂಚೂರು ಎಲ್ಲ ಕಡೆ ಲೈಟ್ನಿಂಗ್ ಎಲ್ಲ ಮಾಡಿಸ್ಬೇಕು. ಇನ್ನು ಯಾವಾಗ ಮಾಡಿಸ್ತೀವೋ ಗೊತ್ತಿಲ್ಲ. ಈಗ ಪುಂಡಿ ಪಲ್ಯ ಏನದ ಚೆಂದಾಗಿ ಸೋಸಿ ತೊಳೆದು ಇಟ್ಕೊಂಡೇನ್ರಿ. ಒಂದು ಸೈಡ್ ಏನದ ಹಂಗೆ ಸಣ್ಣಾಗಿ ಬೇಯ್ಲಿಕ್ಕೆ ಇಡ್ತೀನಿ, ಅದರೊಳಗೆ ಏನದ ಹಸಿ ಮೆಣಸಿನ್ಕಾಯಿ ಹಾಕಿ ಬೇಯಿಸ್ಲಿಕ್ಕೆ ಇಡ್ತೀನಿ ರೀ. ಬರೇ ತಾಳಸೋದು, ಎಣ್ಣೆ ಅದು ಏನೂ ಹಾಕುವಂಗಿಲ್ರಿ, ಬರೇ ತಾಳಸ್ಲಿಕ್ಕೆ ಇಡೋದು. ಇಷ್ಟ ಆದಮೇಲೆ ಇದ್ರೊಳಗೆ ಒಂದಿಷ್ಟು ಶೇಂಗಾ ಹಾಕ್ತೀನಿ. ಹಸಿ ಮೆಣಸಿನ್ಕಾಯಿ ಹಾಕಿದೆ, ಒಂದಿಷ್ಟು ಶೇಂಗಾ ಹಾಕ್ತೀನಿ. ಈಗ ಈ ಕಡೆಗೆ ಏನದ ಅವರಿಕಾಯಿ ಪಲ್ಯ ಮಾಡಲಿಕ್ಕೆ ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಒಗ್ಗರಣೆ ಹಾಕ್ಬಿಡ್ತೀನಿ. ಸಿಂಪಲ್ ಅಡುಗೆ ರೀ, ಟೇಸ್ಟಿ ಇರ್ತದೆ, ಆರೋಗ್ಯಕ್ಕೂ ಭಾಳ ಒಳ್ಳೇದ್ರಿ. ನಾವು ಭಾಳ ಮಸಾಲೆ ಅದು ಬಾಯಿ ನಾಲ್ಗೆ ರುಚಿ, ನೀವು ನಾಲ್ ನಾವು ನಾಲ್ಗೆಯಿಂದ ಹೋದ್ರೆ ಅದು ಭಾಳಷ್ಟು ಬೇಡ್ತದೆ. ಅದೇ ನಾನು ಮುಂಜಾನೆ ನಾನು ನನ್ನ ಮಗಳು ಡಿಸ್ಕಸ್ ಮಾಡ್ಲಿಕತ್ತಿದ್ವಿ. ನಾವು ನಾಲಿಗೆ ಟೇಸ್ಟ್ ಟೇಸ್ಟ್ ಅಂತ ತಗೊಂಡಾಗ ಇನ್ನೂ ಬೇಕು ಇನ್ನೂ ಬೇಕು, ಹಂಗೆ ಬೇಕು ಹಿಂಗೆ ಬೇಕು ಅಂಥೇಳಿ ನಾಲಿಗೆ ಬೇಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಅದಕ್ಕೆ ಭಾಳ ನಾಲಿಗೆ ಹಿಂದೆ ಹೋಗಬಾರ್ದು. ಯಾಕಂದ್ರೆ ಅದು ಎಷ್ಟು ತಿನ್ನಲಿಕ್ಕೆ ಬೇಡ್ತದೆ ರುಚಿ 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 ಅಂತಂದ್ರೆ ಅಷ್ಟು ರುಚಿ ರುಚಿಯಾದ ರೋಗಗಳು ಬರ್ಕೋತ ಹೋಗ್ತಾವ. ಆಯ್ತ್ರಾ? ಇದು ಟೇಸ್ಟ್ ನೋಡೋದು, ನಾಲ್ಗೆ ಅನ್ನೋದು ಎಷ್ಟು ಒಳ್ಳೇದೋ ಅದನ್ನು ಹೇಳ್ತೀನಿ.
ಮತ್ತು ಮಾತನಾಡುವಾಗೂ ಕೂಡ ನಾವು ಒಳ್ಳೆಯದನ್ನು ಮಾತಾಡ್ಕೋತ ಹೋದ್ರೆ ಸ್ತೋತ್ರಗಳನ್ನು ನಾಲಿಗೆ ಅದ, ಅದನ್ನೊಂದು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೋಬೇಕು ನಮ್ಮ ಜೀವನದೊಳಗೆ ಅಂತಂದ್ರೆ ದೇವರ ನಾಮಗಳು ಯಾಕೆ ಇರ್ತಾವ್ರಿ? ದೇವರ ಸ್ತೋತ್ರ ಹೇಳೋದು, ನಾಮ ಹೇಳೋದು, ಇವನ್ ಮಾಡ್ಕೋತ ಹೋದ್ವಿ ಅಂದ್ರೆ ಯಾವತ್ತೂ ನಮ್ಮ ಬಾಯೊಳಗೆ ಒಳ್ಳೇದೇ ಬರ್ತದ, ಕೆಟ್ಟದ್ದು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಹಂಗೆ ಮತ್ತು ನಾವು ಬೇರೆಯವ್ರಿಗೆ ಕೆಟ್ಟದ್ದನ್ನು ಮಾತಾಡ್ಕೋತ ಹೋದ್ವಿ ಅಂದ್ರೆ ಇನ್ನೂ ಹೆಚ್ಚು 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 ಮಾತಾಡ್ಕೋತ ಹೋಗ್ತದೆ. ಅದು ನಮ್ಮ ದೇಹಕ್ಕೂ ಒಳ್ಳೇದಲ್ಲ, ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ, ಹಿಂಗಾಗ್ತದೆ. ಈಗ ನೋಡ್ರಿ, ಎರಡಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಈ ಕಡೆ ಪಲ್ಯಕ್ಕೆ, ಈ ಕಡೆ ಚಟ್ನಿಗೆ. ಚಟ್ನಿ ಅಂತೂ ನೋಡಿದ್ರಲ್ಲ, ಎಣ್ಣೆ ಹಾಕಿಲ್ಲ ಏನಿಲ್ಲ, ಪುಂಡಿ ಪಲ್ಯ ಮತ್ತು ಹಸಿಮೆಣಸಿನ್ಕಾಯಿ ತಾಳಸ್ಲಿಕ್ಕಿಟ್ಟೆ. ಹಾಗೆ ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕ್ತೀನಿ, ಯಾಕಂದ್ರೆ ಪುಂಡಿ ಪಲ್ಯ ಹುಳಿ ಇರ್ತದ್ರಿ. ಅದಕ್ಕೆ ಈ ಕಡೆ ಏನದ ಅವರೇಕಾಯಿ ಪಲ್ಯ, ಅದಕ್ಕೆ ಸ್ವಲ್ಪ ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಖಾರ, ಸ್ವಲ್ಪ ಮಸಾಲೆ ಪುಡಿ ಸ್ವಲ್ಪ ರೀ, ಮತ್ತು ಮೇಲೆ ಕೊತ್ತಂಬರಿ ಹಾಕಿ, ಬೇಕಂದ್ರೆ ನಾವು ಅದರದ್ದು ರಸ ಗಟ್ಟಿಯಾಗಿ ಬೇಕು ಅಂತಂದ್ರೆ ಶೇಂಗಾ ಪುಡಿ ಹಾಕ್ಬೋದು. ಇವತ್ತಂತೂ ನಾ ಏನೂ ಹಾಕಿಲ್ಲ ನೋಡ್ರಿ. ನಾನು ಭಕ್ರಿ ಮಾಡಬೇಕು ಅಂತ ತಿಳ್ಕೊಂಡು ಹೆಸರು ಇಟ್ಕೊಂಡಿದ್ದೀರಿ. ನಮ್ಮ ಮನೆಯವರು ಗೋಧಿ ಹಿಟ್ಟು ಚಳಸಿ ಕೊಟ್ಬಿಟ್ಟಾರ ಗಡ್ಬಿಡಿಯೊಳಗೆ. ಹಾಗಾಗಿ ಅವೇ ಬಿಸಿನೀರು ಒಂಚೂರು ಇದಕ್ಕೆ ಹಾಕಿ ಗೋಧಿ ಹಿಟ್ಟು ನಾದಿ ಚಪಾತಿ ಮಾಡ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಇನ್ನೂ ಒಂದು ಒಂದು ಎರಡು ಮೂರು ಕ್ವಶನ್ಸು. ಈ ಸಲ ದೀಪಾವಳಿ ಹಬ್ಬದ್ದು ಯಾವಾಗ ಯಾವಾಗ ಏನದ ಒಂಚೂರು ಹೇಳ್ರಿ. ನೋಡ್ರಿ, ಹತ್ತೊಂಬತ್ತು ತಾರೀಕಿಗೆ ಸಂಡೇ ನೀರು ತುಂಬು ಹಬ್ಬದ, ಇಪ್ಪತ್ತು ತಾರೀಕಿಗೆ ಸೋಮವಾರ ನರಕ ಚತುರ್ದಶಿ ಅದ. ಆಮೇಲೆ ನರಕ ಚತುರ್ದಶಿ ವಿಶೇಷತೆ ಹತ್ತೊಂಬತ್ತು ತಾರೀಕು ರಾತ್ರಿ ಸಂಜೆ ಮುಂದೆ ಸಾಯಂಕಾಲ ಲಕ್ಷ್ಮೀ ಬರೋ ಟೈಮಿಗೆ ಗೋಧೂಳಿ ಮುಹೂರ್ತದೊಳಗೆ ನೀರು ತುಂಬು ಹಬ್ಬ ಮಾಡಬೇಕು. ನೀರು ತುಂಬಿ ಆರತಿ, ನೈವೇದ್ಯಕ್ಕೆ ಏನಾದರೂ ಪಾಯಸ, ಅನ್ನ ಪಾಯಸ ನೈವೇದ್ಯ ಮಾಡಬೇಕು. ಅದೇ ನೀರನ್ನು ನೆಕ್ಸ್ಟ್ ಡೇ ನರಕ ಚತುರ್ದಶಿ ಆರತಿ ಎಲ್ಲ ಆದಮೇಲೆ ಅಭ್ಯಂಗ ಸ್ನಾನ ಮಾಡಬೇಕು. ಅಭ್ಯಂಗ ಮತ್ತು ರಾತ್ರಿ ಧನಲಕ್ಷ್ಮಿ ಪೂಜೆ. ಇಪ್ಪತ್ತೊಂದು ತಾರೀಕಿಗೆ ಮಂಗಳವಾರ ಅಮಾವಾಸ್ಯೆ ಅದ. ಇಪ್ಪತ್ತೆರಡು ಬಲಿಪಾಡ್ಯ ಪಾಡ್ಯ ಅದ ರೀ. ಇಪ್ಪತ್ತ್ಮೂರು ಯಮದ್ವಿತೀಯ ಭಗಿನಿ ಹಸ್ತ ಭೋಜನದ. ಇಪ್ಪತ್ನಾಲ್ಕು ಅಕ್ಕಂತದಿಗೆ. ಇಷ್ಟು ಹಬ್ಬಗಳ ಆಚರಣೆಯದ. ಮತ್ತು ಇನ್ನೂ ಒಂದು ಹದಿನೆಂಟು ತಾರೀಕಿಗೆ ದ್ವಾದಶಿ ಅದ ರೀ, ಗೋವತ್ಸ ದ್ವಾದಶಿ ಇಷ್ಟದ. ಅದನ್ನು ಕೂಡ ನಾನು ಸ್ಕ್ರೀನ್ ಮೇಲೆ ಅಪ್ಲೋಡ್ ಮಾಡೀನಿ ನೋಡ್ರಿ. ಈಗ ಇನ್ನೂ ಒಂದು ಏನು ಮಾಡ್ಲಿಕತ್ತೀನಿ ಅಂತಂದ್ರೆ ಸ್ಪೆಷಲ್ಲು ಹೇಳೇ ಬಿಟ್ಟಿನಿ ಫಸ್ಟಿಗೆ ನಿಮಗೆ.
ಬೇಸನ್ ಉಂಡೆ ಮಾಡ್ಲಿಕತ್ತೀನಿ ರೀ. ಈಗ ಕಡಲೆ ಹಿಟ್ಟು ತೊಗೊಂಡೀನಿ ನಾನು. ಕಡಲೆ ಹಿಟ್ಟು ಚೆಂದಾಗಿ ಅವು ಏನು ಕರಣಿ ಇರ್ತಾವ ತೆಗೆದು ಸ್ವಲ್ಪ ತುಪ್ಪ ಜಾಸ್ತಿ ಬೇಕಾಗ್ತದೆ. ತುಪ್ಪದೊಳಗೆ ಮಾಡೋದಿರ್ತದೆ. ಬೇಸನ್ ಉಂಡೆ ಅಂದ್ರೆ ಸಾಕು, ತುಪ್ಪನೇ ಜಾಸ್ತಿ ಇರ್ತದೆ. ಹಾಗಾಗಿ ಒಂದು ಎರಡು ಬಟ್ಲದಷ್ಟಾದರೂ ತುಪ್ಪ ಬೇಕಾಗ್ತದೆ. ಈಗ ತುಪ್ಪ ಹಾಕೋತ ಹಾಕೋತ ಚೆಂದಾಗಿ ಸಾವಕಾಶ ಇದನ್ನೆಲ್ಲ ಹುರ್ಕೋತೀನಿ ರೀ. ಹಿಟ್ಟು ಹಿಟ್ಟು ಎಲ್ಲ ಗಂಟು ಬಿಚ್ಕೋಬೇಕು. ಬಿಚ್ಕೊಂಡು ತುಪ್ಪ ಹಾಕೋತ ಚೆಂದಾಗಿ ಎಲ್ಲಿವರೆಗೆ ಹುರಿಯೋದು ಅಂತಂದ್ರೆ ಬ್ರೌನ್ ಕಲರ್, ಯೆಲ್ಲೋಯಿಶ್ ಕಲರ್ ಬರ್ತಾವ್ರಿ ಕೆಲವೊಬ್ರು ಉಂಡೆ, ಅವು ಹಸಿ ಬಿಸಿ ಆಗಿಬಿಟ್ಟಿರ್ತದೆ. ಅದಕ್ಕೆ ಇದು ಬ್ರೌನ್ ಕಲರ್ವರೆಗೂ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ಹುರಿಬೇಕು ನೋಡ್ರಿ ಇದನ್ನು. ನೋಡ್ರಿ ಈಗ ಹುರಿಲಿಕತ್ತೀನಿಲ್ಲ ಹಿಂಗೆ. ಏನೂ ಇಲ್ಲಪ್ಪ ಅಂತಂದ್ರು ಅರ್ಧ ಗಂಟೆ ಆದರೂ ಹುರಿಯೋದಾಗ್ತದೆ ನೋಡ್ರಿ ಇದು. ಅದಕ್ಕೆ ಅಲ್ಲಿವರೆಗೂ ಕೈ ಅಂತೂ ಸೋತು ಹೋಗ್ತಾವೆ. ಬೇಸನ್ ಉಂಡೆ ಮಾಡ್ಬೇಕಂದ್ರೆ ಕೈ ಸೋತು ಹೋಗ್ತವೆ. ಅದಕ್ಕಿಂತ ಚೆಂದಾಗಿ ಹುರಿದು ತಕೊಂಡ್ಬಿಡ್ತೀನಿ ಈಗ. ಮತ್ತು ಇನ್ನೊಂದ್ರಿ, ಸಂಡೇನೇ ನೀರು ತುಂಬೋ ಹಬ್ಬ ಆಯಿತು. ಇಪ್ಪತ್ತು ತಾರೀಕಿಗೆ ಸೋಮವಾರ ನರಕ ಚತುರ್ದಶಿ, ಮತ್ತು ಸಾಯಂಕಾಲನೇ ಧನಲಕ್ಷ್ಮಿ ಪೂಜೆ ಮಾಡೋದ್ರಿ. ಅಂದ್ರೆ ಇಪ್ಪತ್ತೊಂದು ತಾರೀಕು ಮಂಗಳವಾರ ದರ್ಶದ ಅಮಾವಾಸ್ಯೆ. ಯಾಕಂದ್ರೆ ಇಪ್ಪತ್ತು ಒಬ್ಬೊಬ್ರು ಲಕ್ಷ್ಮೀ ಪೂಜೆ ಸಾಯಂಕಾಲ ಮಾಡ್ತಿರ್ತಾರಲ್ಲ, ಅವರು ಇಪ್ಪತ್ತನೇ ತಾರೀಕಿಗೆ ಸಾಯಂಕಾಲ ಮಾಡಬೇಕು. ಈಗ ಇಪ್ಪತ್ತೊಂದು ತಾರೀಕಿಗೆ ದರ್ಶ ಬಂದದ್ರಿ ಅಮಾವಾಸ್ಯೆ, ಅವಾಗ ಒಂದು ಮಾಡ್ಬೋದು, ಆದ್ರೆ ಮುಂಜಾನೆ ಮಾಡ್ಬೇಕು ಅಷ್ಟೆ. ಮತ್ತು ಪಾಡ್ಯ ಇಪ್ಪತ್ತೆರಡಕ್ಕೆ ಪಾಡ್ಯ ಅದ. ನಮ್ಮ ಕಡೆ ಅಂತೂ ನಾವು ಇಷ್ಟು ಮಾಡ್ತೀವಿ. ನೀವು ಯಾವಾಗ ಯಾವಾಗ ಏನೇನು ಮಾಡಿರಿ ನಿಮ್ಮ ಕ್ಯಾಲೆಂಡ್ರ ನಿಮ್ಮ ಪಂಚಾಂಗ ಒಳಗೆ ನೋಡಿ ಮಾಡ್ಕೋರಿ. ಈಗೇನು ಮಾಡ್ಲಿಕತ್ತೀನಿ, ಬೇಸನ್ ಉಂಡಿಗೆ ಒಂದಿಷ್ಟು ಗೋಡಂಬಿ ಸಣ್ಣ ಮಾಡಿ ಅದರೊಳಗೆ ಹಾಕ್ಲಿಕತ್ತೀನಿ ರೀ. ದೊಡ್ಡ ದೊಡ್ಡ ಹಾಕಿಬಿಟ್ರೆ ಒಂದೊಂದೇ ಬಂದಂಗೆ ಆಗ್ತದೆ. ಒಂದು ಸ್ವಲ್ಪ ಒಂದ್ರಾಗ ನಾಲ್ಕು ಹೋಳು ಹಿಂಗೆ ಮಾಡಿದ್ವಿ ಅಂದ್ರೆ, ಒಂದು ಐದಾರು ಹೋಳು ಹಿಂಗಾಗಿದ್ದು ಅಂದ್ರೆ ಅವು ಒಂಥರ ಟೇಸ್ಟ್ ಚಲೋ ಆಗ್ತದೆ ಅಂಥೇಳಿ ಹಾಕ್ಲಿಕತ್ತೀನಿ ರೀ. ಈಗೇನದ ಬೆಲ್ಲ ಹಾಕಿ ಮಾಡೋದು ನೋಡ್ರಿ. ಬೆಲ್ಲ ಮೊದಲಿಗೆ ಹೆರಿದು ಇಟ್ಕೊಳ್ಳೋದಂತೂ ಭಾಳ ಚಲೋ, ಹೆರಿದು ಇಟ್ಕೊಂಡಿದ್ದೆ. ಮತ್ತು ನಾನು ಸಮ ಸಮ ಬೆಲ್ಲ ಹಾಕೀನಿ ರೀ. ಎರಡು ಗ್ಲಾಸ್ನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೆ, ಅದಕ್ಕೆ ಎರಡು ಗ್ಲಾಸ್ನಷ್ಟು ಬೆಲ್ಲ ಆ್ಯಡ್ ಮಾಡಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಉಂಡೆ ಕಟ್ಟಿಬಿಡ್ತೀನಿ. ಇಷ್ಟು ಮಸ್ತ್ ಆಗ್ತಾವು ಲಡ್ಡು ಹೇಳ್ತೀನಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ, ಹೆಲ್ದಿ ಆ್ಯಂಡ್ ಟೇಸ್ಟಿ. ಭಾಳ ಮಂದಿ ಶುಗರ್ ಅದ, ಹಂಗದ ಹಿಂಗದ, ಸಕ್ಕರೆ ತಿನ್ನಂಗಿಲ್ಲ ಅಂತಂತಿರ್ತೀರಿ. ಶುಗರ್ ಇದ್ದವ್ರು ಅಷ್ಟೇ ಅಲ್ಲ, ಯಾರಿಗೇ ಆದರೂ ಸಕ್ಕರೆ ಅಷ್ಟು ಒಟ್ಟ ಅದು ಆರೋಗ್ಯಕ್ಕೆ ಒಳ್ಳೇದ ಅಲ್ಲೇ ಅಲ್ಲ.
ಬೆಲ್ಲನೂ ಅಷ್ಟು ಚಲೋ ಅಲ್ಲ, ಆದ್ರೆ ಕಂಪೇರ್ ಮಾಡಿದ್ರೆ ಸಕ್ಕರೆ ಕಂಪೇರ್ ಮಾಡಿದ್ರೆ ಬೆಲ್ಲ ಎಲ್ಲಿ ಎಲ್ಲೋ ಒಂಚೂರು ಚಲೋ ಅಂತ ತಿಳ್ಕೊಂಡು ಏನೇ ಮಾಡಿದ್ರು ಒಂಚೂರು ಸ್ವೀಟ ಬೆಲ್ಲದ ಮಾಡೋದು ನೋಡ್ರಿ. ಹಂಗೆ ನೋಡಿದ್ರೆ ಸ್ವೀಟ್ ಬೆಲ್ಲ ಆತು ಸಕ್ಕರೆ ಆತು ಎರಡೂ ಒಳ್ಳೇದಲ್ಲ, ಆದರೂ ಮತ್ತೊಂದಿಷ್ಟು ಸ್ವೀಟ್ ಏನಾದರೂ ಉಂಡೆ ಅದೆಲ್ಲ ಮಾಡ್ಬೇಕಲ್ರಿ. ಅದ್ರ ಸಲುವಾಗಿ ಬೆಲ್ಲ ಮಿಕ್ಸ್ ಮಾಡಿ ಮಾಡ್ಲಿಕತ್ತೀನಿ. ಬೇಸನ್ ಉಂಡೆ ಬೆಲ್ಲ ಹಾಕಿ ಮಾಡುವ ಬೇಸನ್ ಲಾಡು ಟೇಸ್ಟ್ ಮಾತ್ರ ಸೂಪರಾಗಿ ಆಗ್ತವೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೆಂಗಾಗಿದ್ದು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತೀರಲ್ಲ. ಹೊಸ ಇನ್ನೊಂದು ಅರ್ಧ ಕಿಲೋಮೀಟರ್ ನೋಡ್ರಿ. ಉಂಡೆ ಮಾತ್ರ ಸೂಪರ್ ಆಗ್ತವೆ, ಎಷ್ಟು ಸಾಫ್ಟಾಗಿ ಆಗ್ತವೆ, ಎಷ್ಟು ಮಸ್ತ್ ಆಗ್ತವೆ. ನಿಮ್ಗೆ ಇಷ್ಟ ಅದು ಅಲ್ರಿ?